ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕಂಟೆಂಟ್ ಕ್ರಿಯೇಟರ್ ಸೋನು ಶೆಟ್ಟಿಗೆ d boss ಫ್ಯಾನ್ಸ್ ನಿಂದ ಅಶ್ಲೀಲ ಪದ ಬಳಕೆ. ಅಶ್ಲೀಲ ಸಂದೇಶ ಕಳುಹಿಸಿದ ನಟ ದರ್ಶನ್ ಅಭಿಮಾನಿಗಳಿಗೆ ಇತ್ತೀಚೆಗೆ ರಮ್ಯಾ ಬಿಸಿ ಮುಟ್ಟಿಸಿದ್ದಾರೆ. ಆದಾಗ್ಯೂ ಅವರ ಅಭಿಮಾನಿಗಳು ತಮ್ಮ ಕಾಯಕವನ್ನ ಮುಂದುವರಿಸಿದ್ದಾರೆ. ದರ್ಶನ್ ರೌಡಿ ಆಗ್ಬೇಕಾಗಿತ್ತು, ಅಪ್ಪಿತಪ್ಪಿ ಹೀರೋ ಆಗಿದ್ದಾರೆ ಎಂದಿದ್ದ ಕಂಟೆಂಟ್ ಕ್ರಿಯೇಟರ್ ಸೋನು ಶೆಟ್ಟಿಗೆ d boss ಫ್ಯಾನ್ಸ್ ಅಶ್ಲೀಲ ಪದ ಬಳಕೆ ಮಾಡಿ ಬೈತಾ ಇದ್ದಾರೆ.
ಬೆಳಗ್ಗೆಯಿಂದ ಈ ರೌಡಿ boss ಅವ್ರ ಫ್ಯಾನ್ಸು ನನ್ನ ಟ್ರೋಲ್ ಮಾಡಿ ನನಗೆ ಟ್ಯಾಗ್ ಮಾಡ್ತಿದ್ದಾರೆ. ಅವ್ರು ಅದಕ್ಕೆ ಲಾಯಕ್ಕು. ಅವ್ರೊಂಥರ ಕೊಚ್ಚೆ ನನ್ನ ಮಕ್ಕಳು.
d boss ಹಾಗೂ ಅವರ ಫ್ಯಾನ್ಸ್ ಇಷ್ಟ ಆಗಲ್ಲ. ಅವರು ರೌಡಿ ಆಗ್ಬೇಕಾಗಿತ್ತು, ಅಪ್ಪಿತಪ್ಪಿ ಹೀರೋ ಆಗಿದ್ದಾರೆ, ಅದುವೇ ಅವರ ಪ್ರಾಬ್ಲಮ್. ಅವರ ಫ್ಯಾನ್ಸ್ ಕೂಡ ಹಾಗೇ ಇದ್ದಾರೆ. ಅವರ ಫ್ಯಾನ್ಸ್ಗೆ ಬುದ್ಧಿ ಕಲಿಸಬೇಕು ಎಂದು ವಾರಗಳ ಹಿಂದೆ sonu shetty ಪೋಸ್ಟ್ ಮಾಡಿದ್ರು.
ಈ ರೌಡಿ boss ಅವರ ಪೊರ್ಕಿ ಫ್ಯಾನ್ಸ್ ಇದಾರಲ್ಲ, ಅವರು ತುಂಬ ಕೆಟ್ಟದಾಗಿ ನನಗೆ ಮೆಸೇಜ್ ಮಾಡಿದ್ದಾರೆ.
ಇದಾದ ಬಳಿಕ ಅವರ ಕಮೆಂಟ್ ಬಾಕ್ಸ್ ಹಾಗೂ ಇನ್ಸ್ಟಾಗ್ರಾಮ್ ಇನ್ಬಾಕ್ಸ್ನಲ್ಲಿ ದರ್ಶನ್ ಅಭಿಮಾನಿಗಳು ಅಶ್ಲೀಲ ಸಂದೇಶ ಹಾಗೂ ಬೆದರಿಕೆ ಒಡ್ಡುವ ಸಂದೇಶವನ್ನ ಕಳಿಸ್ತಿದ್ದಾರೆ ಅಂತ sonu shetty ಹೇಳ್ಕೊಂಡಿದ್ದಾರೆ.
ಹೇ ಗಾಯ್ಸ್ ಗೈಸ್ ಏನು ಗೊತ್ತಾ, ಬೆಳಗ್ಗೆಯಿಂದ ಈ ರೌಡಿ boss ಅವ್ರ ಫ್ಯಾನ್ಸು ನನ್ನ ಟ್ರೋಲ್ ಮಾಡಿ ನನಗೆ ಟ್ಯಾಗ್ ಮಾಡ್ತಿದ್ದಾರೆ. ಇವ್ರು ಟ್ಯಾಗ್ ಮಾಡಿದ ತಕ್ಷಣ, ಇವ್ರು ಟ್ರೋಲ್ ಮಾಡಿದ ತಕ್ಷಣ ನಾನು ಭಯ ಪಟ್ಬಿಡ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವ್ರು ಅದಕ್ಕೆ ಲಾಯಕ್ಕು. ಅವ್ರೊಂಥರ ಕೊಚ್ಚೆ ನನ್ನ ಮಕ್ಕಳು. ಕೊಚ್ಚೆ ಕಲ್ಲಾಕಿದ್ರೆ ನಮ್ಮ ಮುಖಕ್ಕೆ ಎಗರೋದು. ಅಂಥವ್ರ ಅಂಥವರಿಂದ ದೂರ ಇರ್ಬೇಕಂತೆ ಬೇವರ್ಸಿಗಳು. ನನಗಂತೂ ಕಾಮಿಡಿ ಅನಿಸ್ತಿದೆ ಗುರು ಇವರು. ಗೈಸ್ ಏನು ಗೊತ್ತಾ, ಕೆಲವೊಂದು ಬ್ಯಾಡ್ ಮೆಸೇಜಸ್ ಎಲ್ಲ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಈ ರೌಡಿ boss ಅವರ ಪೊರ್ಕಿ ಫ್ಯಾನ್ಸ್ ಇದಾರಲ್ಲ, ಅವರು ತುಂಬ ಕೆಟ್ಟದಾಗಿ ನನಗೆ ಮೆಸೇಜ್ ಮಾಡಿದ್ದಾರೆ. ಸೊ ಕಡೆಗೂ ಅವರ ನನ್ನ ತಾಯಿ ಬಗ್ಗೆ ಕೂಡ ಮಾತಾಡಿದ್ದಾರೆ. ನಾನು ಬಿಡಲ್ಲ.
ನನ್ನ ತಾಯಿ ಬಗ್ಗೆ ಮಾತಾಡಿದ್ದಾರೆ, ಕೆಟ್ಟ ಕೆಟ್ಟದಾಗಿ ನಿಲ್ಸಿದ್ದಾರೆ. ಯಾವ ಥರ ಮೆಸೇಜ್ ಹಾಕಿದ್ದಾರೆ ಅಂದರೆ, ಕೆಲವೊಂದನ್ನ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲ ಪೋಸ್ಟ್ ಮಾಡೋಕ್ಕಾಗ್ತಿಲ್ಲ, ಬಟ್ ಕೆಲವೊಂದು ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಇಂಥವ್ರಿಗೆ ಏನು ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ಇವರು ಒಂದು ಅಮ್ಮನ ಹೊಟ್ಟೆಲಿ ಹುಟ್ಟಿರೋರು ಆಗಿದ್ದಿದ್ರೆ ಈ ಥರ ಎಲ್ಲ ಯಾರಿಗೂ ಕಮೆಂಟ್ ಮಾಡ್ತಾರೆ, ಇಷ್ಟೊಂದು ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇರಲಿಲ್ಲ. ಇವರೆಲ್ಲೋ ಬೀದಿಯಲ್ಲಿ ಇರ್ತಾವಲ್ಲ ನಾಯಿಗಳು, ಅವ್ರಿಗೆ ಹುಟ್ಟಿದಾವೆ ಅನ್ಸುತ್ತೆ, ಅದಕ್ಕೆ ಮಾಡ್ತಿದ್ದಾವೆ. ಓಪನ್. ಹೇ ಗಾಯ್ಸ್ ಗೈಸ್ ಏನು ಗೊತ್ತಾ, ತುಂಬ ಪಾಸಿಟಿವ್ ಕಮೆಂಟ್ಸ್ ಬರ್ತಾ ಇದೆ. ಮೇಡಮ್ ನಾವಿದ್ದೀವಿ ನಿಮ್ಮ ಜೊತೆ, ಏನೂ ಆಗಲ್ಲ ಅಂತ ತುಂಬ ಜನ ಮೆಸೇಜ್ ಮಾಡ್ತಿದ್ದೀರಾ. Thank you so much guys, love you guys. ನನ್ನ ಜೊತೆ ಯಾರು ಇರ್ತಾರೋ ಬಿಡ್ತಾರೋ, ಬಟ್ ನೀವೊಂದು ನೀವೊಂದು ಹಾಕೋ ಮೆಸೇಜಿಂದ ತುಂಬಾ ಖುಷಿ ಆಗ್ತಿದೆ ನನಗೆ. ಸಾಕು ಗೈಸ್ ಅಷ್ಟು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.